ನಮಸ್ಕಾರ. ನಾವು ನಿನ್ನೆವರೆಗೆ ಓಶೋ ಭಗವಾನ್ರ ಚಿಂತನಾರಹಿತ ಘಟ್ಟದ ಬಗ್ಗೆ ಮಾತನಾಡ್ತಾ ಇತ್ತು. ಚರ್ಚೆ ಮಾಡ್ತಾ ಇರಲಿಲ್ಲ. ಚರ್ಚೆ ಅಂದರೆ ನೀವು ನಾವು ಇಬ್ಬರು ಮಾತಾಡೋದು, ನಿಮ್ಮ ಅಭಿಪ್ರಾಯ ನೀವು ಮಂಡಿಸೋದು, ನಾವು ಅಭಿಪ್ರಾಯ ನಾವು ಮಂಡಿಸೋದು. ನಾ ಇಲ್ಲಿ ನನ್ನ ಅಭಿಪ್ರಾಯನ ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ನನ್ನ ಅಭಿಪ್ರಾಯ ಅಂದರೆ ಓಶೋ ಭಗವಾನ್, ಓಶೋ ಭಗವಾನ್ರ ಅಭಿಪ್ರಾಯಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಓಶೋ ನಿನ್ನೆವರೆಗೆ ಚಿಂತನಾ ರಹಿತ ಘಟ್ಟದ ಬಗ್ಗೆ ಹೇಳಿದ್ರು. ಈಗ ಚಿಂತನಾ ಘಟ್ಟಕ್ಕೆ ಇವತ್ತು ಹೋಗೋಣ. ಚಿಂತನಾ ಘಟ್ಟ ಅಂದರೆ ಪ್ರಜ್ಞಾಸ್ಥಿತಿ. ಪ್ರಜ್ಞಾಸ್ಥಿತಿ ಅಂದ್ರೇನು? ಅದಕ್ಕೆ ಓಶೋ ಒಂದು ಕತೆ ಹೇಳ್ತಾರೆ. ಒಂದು ಊರಿನಲ್ಲಿ ಎರಡು ದೇವಸ್ಥಾನ ಇರ್ತವೆ. ಒಂದು ಉತ್ತರದ ದೇವಸ್ಥಾನ, ಇನ್ನೊಂದು ದಕ್ಷಿಣದ ದೇವಸ್ಥಾನ. ಈ ಎರಡು ದೇವಸ್ಥಾನದ ಜನಗಳಿಗೆ ಒಬ್ಬರನ್ನೇ ಕಂಡ್ರೆ ಒಬ್ಬರಿಗೆ ಹಾಗಲ್ಲ. ಇಲ್ಲಿರ್ತಕ್ಕಂಥ ಟ್ರಸ್ಟಿಗಳಿಗಾಗಿರ್ಬೋದು, ಅಥವಾ ಅರ್ಚಕರಿಗೆ ಆಗಿರ್ಬೋದು, ಅಥವಾ ಅಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ ಆಗಿರ್ಬೋದು, ದಕ್ಷಿಣದ ದೇವಾಲಯದ ಜನಗಳನ್ನ ಕಂಡ್ರೆ ಉತ್ತರ ದೇವಾಲಯದವ್ರಿಗಾಗಲ್ಲ, ಉತ್ತರದ ದೇವಾಲಯದವ್ರನ್ನ ಕಂಡ್ರೆ ದಕ್ಷಿಣದವ್ರಿಗೆ ಆಗಲ್ಲ. ಈ ಎರಡೂ ದೇವಾಲಯದಲ್ಲಿ ಒಬ್ಬೊಬ್ಬರು ಹುಡುಗರಿದ್ದರು, ಚಿಕ್ಕ ಹುಡುಗರು. ಅವರಿನ್ನೂ ಪುಟಾಣಿ ಹುಡುಗರು, ಒಂದು 8-10 ವರ್ಷದವರು. ಅವರು ಅರ್ಚಕರಿಗೆ ಸಹಾಯಕರಾಗಿ ಕೆಲಸ ಮಾಡ್ತಿದ್ರು. ಅವರಿಬ್ಬರು ಏನು ಮಾಡೋರು, ದಿನ ಬೆಳಗ್ಗೆ ಆದರೆ ಮಾರ್ಕೆಟ್ಗೆ ಹೋಗೋದು, ಏನು ಪೂಜಾ ಸಾಮಗ್ರಿಗಳು ಅಥವಾ ಅರ್ಚಕರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ, ತರಕಾರಿ ಈ ಥರದ್ದು ಹೂವು ಹಣ್ಣು ಎಲ್ಲ ಕೊಂಡ್ಕೊಂಡು ಬರೋದು ಮಾಡ್ತಾಯಿದ್ರು. ಆ ಹುಡುಗ ಅವನಷ್ಟಕ್ಕೆ ಅವನು ಒಯ್ತಿದ್ದ, ಈ ಕಡೆಯಿಂದ ಈ ಹುಡುಗ ಇವನಷ್ಟಕ್ಕೆ ಅವನು ಹೋಗ್ತಾಯಿದ್ದ. ಅಲ್ಲಿಗೆ ಹೋದ್ಮೇಲೆ ಇಬ್ಬರು ಒಬ್ರಿಗೊಬ್ರು ಭೇಟಿಯಾಗೋರು. ಇನ್ನು ಚಿಕ್ಕ ಹುಡುಗರಲ್ವ, ಈ ದೊಡ್ಡವರ ದ್ವೇಷದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಅವರೇನು ಮಾಡೋರು, ಅಲ್ಲಿಂದ ಬರುವಾಗ ಒಬ್ಬೊಬ್ರಿಗೆ ಒಬ್ಬರು ನಗನಗ್ತಾ ನಗಾಡ್ಕೊಂಡು ಮಾತಾಡಿಕೊಂಡು ಬರೋರು. ಇದನ್ನು ಇತರೆ ಜನಗಳು ನೋಡಿದ್ರು, ಅರ್ಚಕರುಗಳು ಸಹ ಗಮನಿಸಿದ್ರು, ಟ್ರಸ್ಟಿಗಳು ಸಹ ಗಮನಿಸಿದ್ರು. ಓಹೋ, ಇವರಿಬ್ಬರು ಈ ಥರ ಜೊತೆಲಿದ್ದಾರೆ, ಇವರನ್ನ ಬೇರೆ ಮಾಡಬೇಕು. ಏಕೆಂದರೆ ಅವನು ಉತ್ತರದ ದೇವಾಲಯದವನು, ಇವನು ದಕ್ಷಿಣ ದೇವಾಲಯದವನು. ಒಬ್ರಿಗೊಬ್ರು ಚೆನ್ನಾಗಿರೋದು ಅವ್ರಿಗೆ ಇಷ್ಟ ಇಲ್ಲ, ಟ್ರಸ್ಟಿಗಳಿಗೆ ಮತ್ತು ಅರ್ಚಕರಿಗೆ. ಅವರು ಸಹ ಪದೇ ಪದೇ ಎಚ್ಚರಿಸ್ತಾನೆ ಇದ್ದರು, ಏಯ್, ಆ ಹುಡುಗನ, ಆ ದೇವಸ್ಥಾನದ ಹುಡುಗರ ಜೊತೆ ಹೋಗಬೇಡ ನೀನು, ಅವನು ಸರಿ ಇಲ್ಲ, ಅವ್ರಿಗೂ ನಮಗೂ ಆಗಿ ಬರೋದಿಲ್ಲ. ಅವರು ಸಹ ಈ ಹುಡುಗನಿಗೆ ಅದೇ ಥರ ಎದುರಿಸೋರು, ಆ ಹುಡುಗನ ಜೊತೆ ಹೋಗಬೇಡ ಅಂತ. ಆದರೆ ಹುಡುಗರಲ್ವಾ, ಇಲ್ಲೇನೋ ಎದುರಿಸಿದ್ದು ಕೇಳ್ಕೊಳ್ಳೋರು, ಮತ್ತೆ ಅಲ್ಲಿಗೆ ಹೋದ್ಮೇಲೆ ಜೊತೆಲೇ ಬರೋರು. ಹೀಗೆ ಒಂದಿನ ಏನಾಯಿತು, ಈ ದಕ್ಷಿಣ ದೇವಾಲಯದ ಅರ್ಚಕರು ತಮ್ಮ ಹುಡುಗನಿಗೆ ಹೇಳಿದ್ರು, ಆ ಹುಡುಗ ನಿನ್ನ ಜೊತೆ ಇವತ್ತು ಬರ್ತಾನಲ್ಲ, ಬಂದಾಗ ಅವನನ್ನು ನೀನು ಒಂದು ಪ್ರಶ್ನೆ ಕೇಳು, ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಅಂತ ಒಂದು ಪ್ರಶ್ನೆ ಕೇಳು ಅಂತ ಹೇಳಿದ್ರು. ಸರಿ, ಆ ಹುಡುಗ ಹೋದ. ಈ ದಕ್ಷಿಣದ ದೇವಾಲಯದ ಹುಡುಗ ಉತ್ತರದ ದೇವಾಲಯದ ಹುಡುಗನ ಕೇಳ್ದ, ಈಗ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಅಂದ. ಆ ಉತ್ತರದ ದೇವಾಲಯದ ಹುಡುಗ ಹೇಳ್ದ, ನನ್ನ ಪಾದ ಎಲ್ಲಿಗೆ ಹೋಯ್ತದೋ ಅಲ್ಲಿಗೆ ಹೋಯ್ತೀನಿ ನಾನು ಅಂತ. ಆ ಹುಡುಗ ಬಂದು ತಮ್ಮ ಅರ್ಚಕರಿಗೆ ಹೇಳ್ದ, ನಾನು ಅವನ್ನ ಕೇಳಿದೆ ಎಲ್ಲಿಗೆ ಹೋಯ್ತೀಯ ಅಂತ. ಅವನು ನನ್ನ ಪಾದ ಎಲ್ಲಿಗೆ ಹೋಯ್ತದೋ ಅಲ್ಲಿಗೆ ಹೋಯ್ತೀನಿ ಅಂತ ಹೇಳ್ದ ಅಂತ. ಅದಕ್ಕೆ ಅವ್ರ ಅರ್ಚಕರು ಹೇಳಿದ್ರು, ಛೇ ಛೇ ಛೇ, ನಿನಗೆ ತುಂಬ ಅವಮಾನ ಆಗೋಯ್ತು, ಅವನು ನಿನಗೆ ಸರಿಯಾಗಿ ಉತ್ತರ ಹೇಳಿಲ್ಲ ನೀನು ಕೇಳಿದ್ದಕ್ಕೆ, ನೀನು ನಾಳೆ ಅವನಿಗೆ ಕೇಳು, ಇದೇ ಪ್ರಶ್ನೆ ಕೇಳು, ಅವನು ಆ ಉತ್ತರ ಹೇಳಿದ್ರೆ ನೀನು ಏನು ಹೇಳುವು ಅವನಿಗೆ, ನಿನಗೆ ಪಾದನೇ ಇಲ್ಲ ಅಂದಿದ್ರೆ ನೀನು ಎಲ್ಲಿಗೆ ಹೋಯ್ತಿದ್ದೆ ಅಂತ ಕೇಳು ಅಂತ ಹೇಳಿದ್ರು. ಮತ್ತು ಬೆಳಗ್ಗೆ ಇಬ್ಬರು ಹುಡುಗರು ಹೋದರು. ಆ ಕಡೆಯಿಂದ ಬರುವಾಗ ದಕ್ಷಿಣದ ದೇವಾಲಯದ ಹುಡುಗ ಉತ್ತರದ ದೇವಾಲಯದ ಹುಡುಗನ ಕೇಳ್ದ, ನೀನು ಈಗ ಎಲ್ಲಿಗೆ ಹೋಗ್ತಾ ಇದ್ದೀಯ ಅಂತ. ಅದಕ್ಕೆ ಅವನು ಹೇಳ್ದ, ನೆನ್ನೆ ಉತ್ತರ ಹೇಳಲಿಲ್ಲ ಅವನು, ಇವತ್ತು ಹೇಳ್ದ, ಗಾಳಿ ಯಾವ ಕಡೆ ಬೀಸ್ತದೋ ಆ ಕಡೆ ನಾನು ಹೋಗ್ತೀನಿ ಅಂತ. ಈ ದಕ್ಷಿಣ ದೇವಾಲಯದ ಹುಡುಗ ಬಂದ, ಕೇಳ್ಕೊಂಡ, ತಮ್ಮ ಅರ್ಚಕರ ಕೈಲಿ ಹೇಳ್ದ. ಅರ್ಚಕರು ಹೇಳಿದ್ರು, ಓಹೋ ಛೇ ಛೇ, ಎಂಥ ಅವಮಾನ ಆಗೋಯ್ತು ನಿನಗೆ, ಅವನು ದಿನ ದಿನ ಉತ್ತರ ಬದಲಾಯಿಸ್ತಾ ಇದ್ದಾನೆ. ಸರಿ, ನಾಳೆ ಅವನಿಗೆ ಇದೇ ಪ್ರಶ್ನೆ ಕೇಳು, ಗಾಳಿನೇ ಇಲ್ಲ ಅಂದಿದ್ರೆ ನೀನು ಎಲ್ಲಿಗೆ ಹೋಗ್ತಾ ಇದ್ದೀ ಅಂತ ಕೇಳು. ಮತ್ತು ಬೆಳಗ್ಗೆ ಅದೇ ರೀತಿ ಅವರಿಬ್ಬರು ಹುಡುಗರು ಮಾರ್ಕೆಟ್ಗೆ ಹೋದರು. ಆ ಹುಡುಗ ಕೇಳ್ದ ಮತ್ತೆ ಮಾಮೂಲಿ ದಕ್ಷಿಣ ದೇವಾಲಯದ ಹುಡುಗ, ನೀನು ಇವತ್ತು ಎಲ್ಲಿಗೆ ಹೋಗ್ತಾ ಇದೀಯ ಅಂತ. ಅದಕ್ಕೆ ಆ ಹುಡುಗ ಹೇಳ್ದ, ಉತ್ತರ ದೇವಾಲಯದವನು, ನನ್ನ ಮನಸ್ಸು ಎಲ್ಲಿ ಕರೀತದೆ ಅಲ್ಲಿಗೆ ಹೋಗ್ತೀನಿ ನಾನು ಅಂತ ಹೇಳ್ದ. ಈಗಲೂ ಉತ್ತರ ಬದಲಾವಹಿಸು. ಆಗ ಅರ್ಚಕರ ಹತ್ರ ಬಂದು ಹೇಳ್ದ. ಅರ್ಚಕರಿಗೆ ಒಂದು ಚಿಂತೆ ಶುರುವಾಯಿತು. ಮನುಷ್ಯನ ಉತ್ತರಗಳು ಸಹ ಅಷ್ಟೆ, ಮನುಷ್ಯನ ಜೀವನದ ಉತ್ತರಗಳು ಸಹ ಅಷ್ಟೆ, ದಿನವೂ ಅವೇ ಆಗಿರೋದಿಲ್ಲ. ದಿನದಿಂದ ದಿನಕ್ಕೆ ಕಾಲಾನಂತರದಲ್ಲಿ ಬದಲಾವಣೆಗಳಾಗ್ತಾ ಹೋಗ್ತವೆ. ನಾವು ಇವತ್ತು ನಮ್ಮ ಜೀವನದ ಘಟ್ಟದಲ್ಲಿ ನಾವು ಯಾವ ಉತ್ತರಗಳನ್ನ ಕಂಡುಕೊಂಡಿದ್ದವೋ ಆ ಉತ್ತರಗಳೆಲ್ಲ ನಮ್ಮ ಹಿರಿಯರು ಹೇಳ್ಕೊಟ್ಟವಂಥವಾಗಿರ್ಬೋದು, ಅಥವಾ ನಮ್ಮ ಧರ್ಮ ಗ್ರಂಥಗಳು ನಮಗೆ ಹೇಳಿಕೊಟ್ಟಂಥ ಉತ್ತರಗಳಾಗಿರ್ಬೋದು. ಅಂದರೆ ಅವನ್ನು ನಂಬಬೇಡಿ ಅಂತ ಹೇಳ್ತಾ ಇಲ್ಲ, ಅವನ್ನು ಒಂದು ಸಲ ಕೇಳಿ ಸ್ವತಂತ್ರವಾಗಿ ಆಲೋಚನೆ ಮಾಡಿ ನೀವು ಅದನ್ನು ನಂಬಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿಮ್ಮ ಹಿರಿಯರು ಹೇಳ್ಕೊಟ್ಟಂಥ ಉತ್ತರ 10-20 ವರ್ಷದ ಹಳೆದಾಗಿರ್ಬೋದು, ಧರ್ಮಗ್ರಂಥಗಳಂತೂ ಸಾವಿರಾರು ವರ್ಷಗಳ ಹಿಂದೆ ಬರೆದಿಟ್ಟಂಥವು. ಅದೇ ಉತ್ತರವನ್ನು ನೀವತ್ತು ಪಾಲಿಸಿದ್ರೆ ಅದು ನಿಮ್ಮ ಜೀವನಕ್ಕೆ ಸರಿ ಸಮ ಆಗದೇ ಇರ್ಬೋದು. ಈಗ ನೀವು ನಿಮ್ಮ ಮನೆಯಲ್ಲಿ ಹಿರಿಯರನ್ನ ಕೇಳ್ತೀರಿ, ಅವರು ಹಳಬರು, ವಯಸ್ಸಾದವರು, ನಿಮ್ಮ ಮಗುಗೆ ದಡಾರ ಆಗಿದೆ, ನಾನು ಈ ದಡಾರ ಆಗಿದೆ ಏನು ಮಾಡಬೇಕು ಅಂತ ನಿಮ್ಮ ಹಿರಿಯರನ್ನ ಕೇಳ್ತೀರಿ. ಆಗ ಅವ್ರು ಹೇಳ್ತಾರೆ, ನೀನು ಮಾರಿಯಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತಂಪು ಕೊಡು, ಪೂಜೆ ಮಾಡಿಸ್ಕೊಂಡು ಬಾ, ಬೇವಿನ ಸೊಪ್ಪು ಹಾಕು, ಹೊಂಟೋಯ್ತದೆ ದಡಾರ ಅಂತ. ನಿಮ್ಮ ಹಿರಿಯರು ನಿಮ್ಗೆ ಹೇಳಿದಂಥ ಉತ್ತರ ಅವತ್ತಿನ ಕಾಲಕ್ಕೆ ಸಂಬಂಧಪಟ್ಟಿತ್ತು, ತಮ್ಮ ಕಾಲಕ್ಕೆ ಸಂಬಂಧಪಟ್ಟಿತ್ತು. ಆದರೆ ಇವತ್ತು ಆ ಉತ್ತರ ಸಮಂಜಸ ಅಲ್ಲ. ನೀವು ದೇವರನ್ನ ಬಿಡಬೇಡಿ ಅಂತ ಹೇಳ್ತಾ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪೂಜೆ ಮಾಡಿ, ಮಾರಮ್ಮನ ಬಿಡಬೇಡಿ, ನೀವು ಪೂಜೆ ಮಾಡಿ. ಅಲ್ಲಿಂದ ಬಂದು ಏನು ಮಾಡ್ತೀರಿ, ಅದನ್ನು ನೀವು ಮಾಡ್ತೀರಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀರಿ, ಅಲ್ಲಿಂದ ಬಂದು ಸೀದಾ ಆಸ್ಪತ್ರೆಗೆ ಹೋಗ್ತೀರಿ, ಡಾಕ್ಟರ್ ಹತ್ರ ಹೋಗ್ತೀರಿ. ಏಕೆಂದರೆ ದಡಾರ ಅಂತಕ್ಕಂಥದ್ದು ಇವತ್ತು ಕೇವಲ ದಡಾರ ಆಗಿ ಉಳಿದಿಲ್ಲ, ಅದು ಅಲರ್ಜಿ ಆಗಿದೆ. ರೋಗನೂ ಸಹ ತನ್ನ ಬದಲಾವಣೆಯನ್ನು ಹೊಂದಿದೆ. ರೋಗನೇ ಬದಲಾವಣೆ ಹೊಂದಿದ ಮೇಲೆ ನಮ್ಮ ಚಿಂತನೆಗಳು, ನಮ್ಮ ಆಲೋಚನೆಗಳು ಯಾಕೆ ಬದಲಾಯಿಸಬಾರ್ದು? ಒಂದು ಸಲ ಆಲೋಚನೆ ಮಾಡಿ ನೋಡಿ. ನಿಮ್ಮ ಧರ್ಮಗ್ರಂಥನೂ ಸಹ ಅಷ್ಟೇ. ಈಗ ಜಿನ ಹೇಳ್ದ, ಜೈನ ಧರ್ಮ ಹೇಳ್ತು, ಅಹಿಂಸೋ ಪರಮೋ ಧರ್ಮ ಅಂತ, ಅಹಿಂಸೆಯನ್ನು ಪಾಲಿಸಿ ಅಂತ. ನಮ್ಮ ದೇಶ ಸ್ವತಂತ್ರವಾಯಿತು, ನಾವು ಜಿನನ ದೇಶದಲ್ಲಿ ಹುಟ್ಟಿದವರು, ನಮ್ಮ ದೇಶಕ್ಕೆ ಶಸ್ತ್ರಾಸ್ತ್ರಗಳ ಅಗತ್ಯವೇ ಇಲ್ಲ ಅಂತ ಗಾಂಧೀಜಿಯವರು ಹೇಳಿಬಿಟ್ರು. ಆದರೂ ಅಲ್ಪ ಸ್ವಲ್ಪ ಶಸ್ತ್ರಾಸ್ತ್ರಗಳನ್ನು ಮತ್ತು ಸೈನಿಕರನ್ನು ಆಗಿನ ಸರ್ಕಾರ ಇಟ್ಕೊಂಡಿತ್ತು. ನಾವು ಅಹಿಂಸೆಯನ್ನು ಪಾಲಿಸ್ತಕ್ಕಂಥವ್ರು, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥವ್ರು. ನಾವು ಜಿನನ ದೇಶದವರು, ಮಹಾವೀರನ ದೇಶದವರು, ಬುದ್ಧನ ದೇಶದವರು. ಅದೇ ಬುದ್ಧನ ಅನುಯಾಯಿಗಳೇ ಆಗಿರ್ತಕ್ಕಂಥ ಚೈನಾದವರು ನಮ್ಮ ಮೇಲೆ ಆಕ್ರಮಣ ಮಾಡಿದರು. ನಮ್ಮ ಹತ್ರ ಸರಿಯಾಗಿ ಶಸ್ತ್ರಾಸ್ತ್ರಗಳು ಇರಲಿಲ್ಲ. ಯಾಕೆಂದರೆ ನಾವು ಹಳೆಯ ಧರ್ಮಗ್ರಂಥಗಳನ್ನೇ ನಂಬ್ಕೊಂಡು ಕುಂತಿದ್ದೋ. ಜಿನ ಹೇಳ್ದ ಅಹಿಂಸೆಯನ್ನೇ ಪಾಲಿಸ್ತಾ ಇದ್ದೋ, ನಾವು ಶಸ್ತ್ರಾಸ್ತ್ರಗಳು ನಮಗೆ ಬೇಕಿಲ್ಲ ಅಂತ ತಿಳ್ಕೊಂಡಿದ್ದೋ. ಬುದ್ಧ ಹೇಳಿದ ಪ್ರೀತಿಯನ್ನೇ ಪಾಲಿಸ್ತಾ ಇದ್ದೋ. ನಾವು ಪ್ರೀತಿಯನ್ನು ತೋರಿಸ್ಬಿಟ್ರೆ ಅವರು ಚೈನಾದವರು ಹಿಂದಕ್ಕೆ ಹೊಂಟೋಗ್ಬಿಡ್ತಾರೆ ಅಂತ. ಅವರು ಚೀನಾದವರು ಬುದ್ಧನ ಅನುಯಾಯಿಗಳೇ, ಆದರೂ ಅವರು ನಮ್ಮನ್ನು ಬಂದು ಹೊಡೆದೇ ಹಾಕಿ ಹೋದರು, ಹೊಡೆದಾಕೋದ್ರು. ನಮ್ಮ ಭೂಭಾಗಗಳನ್ನು, ತುಂಬ ಭೂಭಾಗಗಳನ್ನು ಆಕ್ರಮಿಸ್ಕೊಂಡಿದ್ರು. ಮೊನ್ನೆ ಮನೆಯವರಿಗೆ ಇವತ್ತಿರ್ತಕ್ಕಂಥ ಸರ್ಕಾರ ಬರೋವರೆಗೂ ಆ ಭೂಭಾಗಗಳು ಚೈನಾದವ್ರಿಗೆ ಸೇರಿತ್ತು, ಮತ್ತು ಈಗ ನಮಗೆ ಸೇರಿತು. ನೀವು ಬುದ್ಧನ ಅದು ಅಷ್ಟೇ, ಯಾವುದಾದ್ರೂ ಅಷ್ಟೇ, ಯೇಸುವಿನ ತತ್ವಗಳನ್ನೇ ಅನುಸರಿಸಿದರೆ, ಯೇಸುವಿನ ತತ್ವಗಳನ್ನೇ ಅನುಸರಿಸಿದರೆ ರಷ್ಯಾ ಉಕ್ರೇನ್ ಯುದ್ಧ ಯಾಕೆ ಆಗ್ತಾಯಿತ್ತು? ರಷ್ಯಾದವರು ಮೂಲ ಆರ್ಥೋಡ್ಯಾಕ್ಸ್ ಕ್ರೈಸ್ತರು, ಉಕ್ರೇನು ಅವರು ಸಹ ಮೂಲ ಆರ್ಥೋಡ್ಯಾಕ್ಸ್ ಕ್ರೈಸ್ತರು. ಅವರು ಯೇಸುವಿನ ತತ್ವಗಳನ್ನ ಪಾಲಿಸ್ಕೊಂಡು ನಿನ್ನನ್ನು ನೀನು ಯಾವ ರೀತಿ ಪ್ರೀತಿಸ್ತೀಯೋ ಅದೇ ಥರ ನಿನ್ನ ನೆರೆಯವನನ್ನು ಪ್ರೀತಿಸು ಅಂತ ಯೇಸು ಹೇಳಿದ್ರಲ್ಲ, ಅದನ್ನೇ ಅವ್ರು ಪಾಲಿಸ್ಕೊಂಡಿದ್ದಿದ್ರೆ ಅವ್ರು ಯಾಕೆ ಯುದ್ಧ ಮಾಡಬೇಕಾಗಿತ್ತು? ಆವತ್ತಿನ ಚಿಂತನೆಗಳು, ಯೇಸು ಹಾಕ್ಕೊಟ್ಟಂಥ ಚಿಂತನೆಗಳೇ ಬೇರೆಯಾಗಿತ್ತು, ಇವತ್ತಿನ ಪ್ರಸ್ತುತ ಚಿಂತನೆ ಬೇರೆಯಾಗಿತ್ತು. ಉಕ್ರೇನು ರಷ್ಯಾದವರು ತಮ್ಮ ಮೇಲೆ ಯುದ್ಧಕ್ಕೆ ಬಂದಾಗ ಇವರು ಹೇಳ್ಬೋದಿತ್ತಲ್ಲ, ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ, ನೀವು ನಮ್ಮ ಮೇಲೆ ಯುದ್ಧ ಮಾಡಬೇಡಿ ಅಂತ ಹೇಳ್ಬೋದಿತ್ತಲ್ಲ. ಅವರು ಸಹ ರಷ್ಯಾದವರು ಕ್ಷಮಿಸ್ಬೋದಿತ್ತಲ್ಲ, ಯಾಕೆ ಕ್ಷಮಿಸ್ಲಿಲ್ಲ? ಯುದ್ಧದ ಅವಶ್ಯಕತೆ ಏನಿತ್ತು? ಆ ಕಾಲಕ್ಕೂ ಈ ಕಾಲಕ್ಕೂ ಬಹಳ ವ್ಯತ್ಯಾಸ ಇದೆ. ಇಸ್ರೇಲ್ ಸ್ವತಃ ಯೇಸು ಸ್ವಾಮಿ ಹುಟ್ಟಿದಂಥ ದೇಶ, ಆ ದೇಶದವರೇ ಪ್ಯಾಲೆಸ್ತೈನ್ಗೆ ಜೊತೆ ಯುದ್ಧ ಮಾಡ್ತಾಯಿರ್ತಾರೆ. ಯಾಕೆ? ಆ ಕಾಲದ ಧರ್ಮಗ್ರಂಥಗಳು ಸಾವಿರಾರು ವರ್ಷಗಳ ಹಿಂದೆ ಬರೆದಂಥವು. ಅವನ್ನು ನಂಬಬೇಡಿ, ಅವನ್ನು ಓದಬೇಡಿ, ಅವನ್ನು ಪಾಲಿಸಬೇಡಿ ಅಂತ ಹೇಳ್ತಾ ಇಲ್ಲ. ಅವನ್ನು ನಂಬಿ ಅವನ್ನು ಪಾಲಿಸಿ. ಆದರೆ ಅದನ್ನೆಲ್ಲ ಒಂದ್ಸಲ ನಿಮ್ಮ ಮನಸ್ಸಿನಲ್ಲಿ ಸ್ವತಂತ್ರವಾಗಿ ಆಲೋಚನೆ ಮಾಡಿ. ಇವತ್ತು ಭಯೋತ್ಪಾದಕ ದಾಳಿಗಳನ್ನು ನೀವು ನೋಡ್ತಾ ಇದ್ದೀರಿ. ಅದರಿಂದ ಇರ್ತಕ್ಕಂಥದ್ದು ಧರ್ಮ. ಆ ಧರ್ಮ ಅವರ ಅನುಯಾಯಿಗಳಿಗೆ ಸ್ವತಂತ್ರವಾಗಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನೇ ಕಿತ್ಕೊತು. ಧರ್ಮದ ಹೆಸರಿನಲ್ಲಿ ಅವರಿಗೆ ಹಿಂಸೆಯನ್ನು ಬೋಧಿಸ್ತು. ಹಿಂಸೆಯೇ ಮೂಲ ಧರ್ಮ ಅಂತ ಹೇಳ್ತು. ನಮ್ಮ ಎಲ್ಲ ಧರ್ಮಗಳು ಹೇಳ್ತವೆ, ನಿನ್ನ ನೆಲದ ಕಾನೂನನ್ನು ನೀನು ಪಾಲಿಸು, ಅದಕ್ಕೆ ಬೆಲೆ ಕೊಡು, ಗೌರವ ಕೊಡು ಅಂತ. ಜೈನ ಧರ್ಮ ಆಗಿರ್ಬೋದು, ಹಿಂದೂ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು. ಆದರೆ ಇಸ್ಲಾಂ ಧರ್ಮ ಆ ರೀತಿ ಹೇಳೋದಿಲ್ಲ. ಅದು ಹೇಳ್ತದೆ, ನಿನಗೆ ದೇಶಕ್ಕಿಂತ, ನೆಲಕ್ಕಿಂತ, ನಿನ್ನ ಜನಕ್ಕಿಂತ, ನಿನಗಿಂತನೂ ನಿನ್ನ ಧರ್ಮನೇ ದೊಡ್ಡದು. ನೀನು ಬಿಟ್ಟರೆ ಉಳಿದವರೆಲ್ಲ ಕಾಫಿರರು, ಅವರು ಬದುಕೋದಕ್ಕೆ ಯೋಗ್ಯರಲ್ಲ ಅಂತ ಅವರ ಧರ್ಮಗುರುಗಳು ಅವರಿಗೆ ಬೋಧಿಸ್ತಾರೆ. ಅದನ್ನು ಅವರು ನಿಜವಾಗಿ ಕೂತು ಇಸ್ಲಾಂನ ಅನುಯಾಯಿಗಳು ಸತ್ಯವಾದಂಥ ಆಲೋಚನೆಯನ್ನು ಮಾಡಿದ್ದಿದ್ರೆ ಇವತ್ತು ರಕ್ತಕ್ರಾಂತಿ ಆಗ್ತಾಯಿರಲಿಲ್ಲ. ಜಗತ್ತಿನಲ್ಲಿರ್ತಕ್ಕಂಥ 21 ಮುಸ್ಲಿಂ ರಾಷ್ಟ್ರಗಳು ಸಹ ಸದಾ ಹಿಂಸೆಯಲ್ಲಿ ತೊಡಗಿರ್ತವೆ, ಸದಾ ನರಕವನ್ನು ಅನುಭವಿಸ್ತಿರ್ತವೆ. ಅವರು ಬೇರೆಯವ್ರಿಗೂ ತೊಂದರೆ ಕೊಡ್ತಿರ್ತಾರೆ, ತಾವು ತೊಂದರೆ ಕೊಡ್ತಾ ಹೋಗ್ತಿರ್ತಾರೆ, ತಾವು ಕಷ್ಟ ಅನುಭವಿಸ್ತಿರ್ತಾರೆ. ನೆಮ್ಮದಿ ಇಲ್ಲದ ಜೀವನ ಭಾರತ ದೇಶದಲ್ಲಿ ಬಿಟ್ಟರೆ ಬೇರೆಲ್ಲ ಕಡೆ ಇಸ್ಲಾಂನ ಪರಿಸ್ಥಿತಿ ಅದನ್ನೇ. ಇದಕ್ಕೆಲ್ಲ ಕಾರಣ ಏನು? ಸಾವಿರಾರು ವರ್ಷಗಳ ಹಿಂದೆ ಬರೆದಂಥ ಧರ್ಮಗ್ರಂಥನೇ ಆಗಿರ್ತದೆ. ಆ ಧರ್ಮಗ್ರಂಥಗಳನ್ನ ನೀವು ಅನುಸರಿಸಬೇಡಿ ಅಂತ ಹೇಳ್ತಾ ಇಲ್ಲ, ಆ ಧರ್ಮಗ್ರಂಥಗಳನ್ನ ಆರಾಧಿಸಿ, ಪೂಜಿಸಿ, ಆದರೆ ಸ್ವತಂತ್ರವಾಗಿ ಆಲೋಚನೆ ಮಾಡಿ.
ಯಾವುದು ಸರಿ ಯಾವುದು ತಪ್ಪು ಅಂತ ದೇವರ ಹೆಸರಿನಲ್ಲೇ ಸ್ವತಂತ್ರವಾಗಿ ಆಲೋಚನೆ ಮಾಡಿ ಅದನ್ನು ಪಾಲಿಸಿ ಅಂತ ಓಶೋ ಭಗವಾನ್ ತಮ್ಮ ಸಿದ್ಧಾಂತಗಳಲ್ಲಿ ಹೇಳ್ತಾರೆ. ನಾಳೆ ಅದನ್ನೇ ನಾವು ಪ್ರಜ್ಞಾಸ್ಥಿತಿ ಅಂತ ನಾವು ಕರಿತೀವಿ. ನಾಳೆ ಈ ದೇಶ ಎತ್ತ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನು ಓಶೋ ಭಗವಾನರ ದೃಷ್ಟಿಯಲ್ಲಿ ನಾವು ಮಾತನಾಡಬೇಕು. ನೀವು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ. ನೀವು ಇಷ್ಟ ಇದ್ದರೆ ಲೈಕ್ ಕೊಡಿ, ಇಲ್ಲಾಂದರೆ ಅನ್ಲೈಕ್ ಅಂತ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.